ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಮೊದಲಿಗೆ ಈ ಗ್ಲಾಸ್ನ ದೊಡ್ಡ ಗ್ಲಾಸು, ಈ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಅಳತೆಯ ಸೋನಾ ಮಸೂರಿ ರೈಸ್ ಮತ್ತು ಮುಕ್ಕಾಲು ಗ್ಲಾಸ್ ಇಲ್ಲಿವರೆಗೆ ಮುಕ್ಕಾಲು ಗ್ಲಾಸು ಹೆಸರುಬೇಳೆ, ಇದಿಷ್ಟನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಕೈ ಬಿಸಿ ಹಿಂಗೆ ಮುಟ್ಟಿದ್ರೆ ನೋಡಿ ನಮಗೆ ಚುರ್ ಅನ್ಬೇಕು, ನಾವು ಸ್ನಾನ ಮಾಡ್ತೀವಲ್ಲ ಆ ಹದದಲ್ಲಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಲ್ಲಿ ಅಡು ಹತ್ತಿಸ್ಕೋಬಾರ್ದು, ಮರಿಬೇಡಿ, ಎಲ್ಲಿಯೂ ಅಡಿ ಹತ್ತಿಸ್ಕೋಬೇಡಿ. ಕೈ ನಿಮಗೆ ಸಾಕಬೇಕು, ಬಿಸಿನೀರು ಸ್ನಾನ ಮಾಡ್ತೀವಲ್ಲ ಅಷ್ಟು ಬಿಸಿ ಇದ್ದರೆ ಸಾಕು. ನಾನು ಆ ಹದದಲ್ಲಿ ಎರಡನ್ನು ಈಗ ಹುರ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳೆದು ಸ್ವಲ್ಪ ನೀರನ್ನ ತುಂಬಿ, ಮುಳುಗುವಷ್ಟು ನೀರು ತುಂಬಿ ಪಕ್ಕಕ್ಕೆ ಎತ್ತಿಟ್ಬಿಡ್ತೀನಿ. ಹೆಚ್ಚಿಗೆ ಹೊತ್ತು ನೆನೆಸೋಂಗಿಲ್ಲ, ಒಂದು 2ರಿಂದ 3 ನಿಮಿಷ ನೆನೆದರೆ ಸಾಕು. ಬನ್ನಿ, ಇದು ನಾನು ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಹೋಟೆಲ್ ಶರವಣಭವನ್ ಶೈಲಿಯ ಖಾರ ಪೊಂಗಲ್ ಇವತ್ತು ಮಾಡ್ತಾಯಿದ್ದೀನಿ. ಮಾಡೋ ವಿಧಾನವನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ನೀವು ಮಾಡುವಿರಂತೆ. ನೋಡಿ, ತುಪ್ಪ ಒಂದು 3 ಸ್ಪೂನಷ್ಟು ಹಾಕಿದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ ಮೊದಲಿಗೆ, ಅದಕ್ಕೆ 3 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ತುಪ್ಪ ಕರಗ್ತಾ ಇದೆ. ಇಲ್ಲಿ ನೋಡಿ, ನಾನು ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಜೀರಿಗೆ ಇದಿಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾವು ಯಾವುದನ್ನು ಹುರ್ಕೊಳ್ಳೋ ಹಾಗಿಲ್ಲ, ಚಿಟಪಟ ಅಂತ ಸಿಡಿಸೋ ಹಾಗಿಲ್ಲ. ಈಗ ಇದಕ್ಕೆ ನಾನು ನೆನೆಸಿರ್ತಕ್ಕಂಥ ಅಕ್ಕಿಯ ನೀರನ್ನೆಲ್ಲ ಸೋರು ಹಾಕಿಟ್ಕೊಂಡಿದ್ದೀನಿ ನೋಡಿ, ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಇದರಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಸ್ನೇಹಿತರೆ ನೋಡಿ, ಸ್ವಲ್ಪ ಎಲ್ಲ ತುಪ್ಪ ಮಿಕ್ಸ್ ಆಗಬೇಕು ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ತೀನಿ. ನಾನು ಯಾವ ಗ್ಲಾಸ್ನ ಅಳತೆಯಲ್ಲಿ ಮುಕ್ಕಾಲು ಗ್ಲಾಸು ಹೆಸರುಬೇಳೆ, ಒಂದು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ನೋ ಅದೇ ಗ್ಲಾಸ್ನಲ್ಲಿ 7 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಎಷ್ಟು ಹೇಳಿ? 7 ಗ್ಲಾಸ್. ನಿಮ್ಮ ಮನೆಯಲ್ಲೇ ಅಳತೆಗೆ ಯಾವ ಗ್ಲಾಸ್ ತೊಗೊಂಡಿರ್ತೀರ ಅದೇ ಗ್ಲಾಸಲ್ಲಿ 7 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ ಸ್ನೇಹಿತರೆ, 7 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಅಡಿಗೆ ಅರಿಶಿನ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ಸಂಪೂರ್ಣ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹೈ ಫ್ಲೇಮಲ್ಲಿ 2 ವಿಷಲ್ ತೊಗೊಂಬಿಡೋಣ, ನಂತರ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈಗ ನಾನು ಪ್ರೆಷರೆಲ್ಲ ಕಡಿಮೆ ಆಗಿದೆ ಕುಕ್ಕರಲ್ಲಿ. ಈಗ 4ರಿಂದ 5 ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ದಯಮಾಡಿ ಎಣ್ಣೆಯನ್ನು ಬಳಸಬೇಡಿ. ನೀವು ಎಣ್ಣೆ ಬಳಸ್ಬಿಟ್ರೆ ನಿಮಗೆ ದೇವಸ್ಥಾನದ ಶೈಲಿಯ ಅಥವಾ ಶರವಣಭವನ್, ಆರ್ಯಭವನ್ ಈ ರೀತಿ ಹೋಟೆಲ್ ಶೈಲಿಯ ಖಾರ ಪೊಂಗಲ್ ಸಿಗೋಲ್ಲ.
ಈಗ ಎಣ್ಣೆ ಕಾದ ನಂತರ ನಾನು ಸ್ವಲ್ಪ ಗೋಡಂಬಿಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್, ನಿಮಗಿಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಅಂದರೆ ನಾನು ಗೋಡಂಬಿಯನ್ನು ಫ್ರೈ ಮಾಡಿ ತೆಕ್ಕೊಂಡಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ ನೋಡಿ, ಕಾಳು ಮೆಣಸು ಸ್ವಲ್ಪ ಕುಟ್ಟಿ ಹಾಕ್ತಾಯಿದ್ದೀನಿ, ಜೀರಿಗೆ ಮತ್ತು ಶುಂಠಿ. ಈಗ ಮೊದಲಿಗೆ ಕಾಳು ಮೆಣಸು ಮತ್ತು ಜೀರಿಗೆಯನ್ನು ಹಾಕ್ಕೊತೀನಿ. ನೋಡಿ, ಅದೆರಡು ಸಿಡಿದಾಯಿತು. ಈಗ ಶುಂಠಿಯನ್ನು ಹಾಕೋತಾ ಇದ್ದೀನಿ. ಶುಂಠಿ ಮಸ್ಟ್ ಆ್ಯಂಡ್ should ಹಾಕಲೇಬೇಕು ಇಲ್ಲಿಗೆ. ಈಗ ಕರಿಬೇವು ಹೆಚ್ಚಿಗೆನೇ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಖಾರ ಪೊಂಗಲ್ಗೆ ಕೊತ್ತಂಬರಿ ಸೊಪ್ಪು ಅವಶ್ಯಕತೆ ಇರೋದಿಲ್ಲ. ಖಾರ ಪೊಂಗಲ್ಗೆ, ಪುಳಿಯೋಗರೆಗೆಲ್ಲ ಕರಿಬೇವು ಬಹಳ ಪ್ರಾಮುಖ್ಯತೆ ಕೊಡುತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ಳೋಣ. ನೋಡಿ, ನಾನು 1 ಕಪ್ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಇದನ್ನು ತುಪ್ಪದಲ್ಲಿ ಬಾಡಿಸ್ಕೊಳ್ಳೋಣ. ಇದೇ ಮೇನ್. ಈ ತುಪ್ಪದ ಘಮ ನಮಗೆ ಖಾರ ಪೊಂಗಲ್ಗೆ ಸೇರುತ್ತೆ. ಅಂದರೆ ನೋಡಿ, ಸಂಪೂರ್ಣ ಸ್ಟವ್ ಆಫ್ ಮಾಡಾದಮೇಲೆ ಈಗ ನಾನು ಪುಡಿ ಹಿಂಗನ್ನು ಹಾಕೋತಾ ಇದ್ದೀನಿ. ಹಿಂಗೆ ಮಾತ್ರ ಮಸ್ಟ್ ಆ್ಯಂಡ್ should ನೀವು ಹಾಕಲೇಬೇಕು. ಸ್ನೇಹಿತರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ. ನಾನು ಹೇಳಿರೋ ಹದದಲ್ಲಿ, ಹೇಳಿರೋ ವಿಧಾನದಲ್ಲೇ ಮಾಡ್ಕೊಳ್ಳಿ. ನಿಮಗೆ ಶರವಣಭವನ್, ಆರ್ಯಭವನ್ ಹೋಟೆಲ್ಗಳ ಶೈಲಿಯಲ್ಲಿ ಮತ್ತು ದೇವಸ್ಥಾನದ ಶೈಲಿಯಲ್ಲಿ ಖಾರ ಪೊಂಗಲ್ಗಳನ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು ರುಚಿಯಾಗಿ. ಈಗ ನಾನು ತಯಾರು ಮಾಡಿರ್ತಕ್ಕಂಥ ಒಗ್ಗರಣೆಯನ್ನು ಇದಕ್ಕೆ ಹಾಕ್ತೀನಿ. ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ಹಾಕಿದ್ದೀನಿ. ಈಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ನಾನು ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಬಿಸಿಯಾಗಲಿ. ಸ್ನೇಹಿತರೆ, ಎಣ್ಣೆ ಬಿಸಿಯಾಗಿ ಬಂದಿದೆ ಅನಿಸುತ್ತೆ. ಸಾಸಿವೆ, ಜೀರಿಗೆ, ಒಂದು 10ರಿಂದ 12 ಕಾಳು ಮೆಂತ್ಯ, ಇದಿಷ್ಟನ್ನು ಹಾಕ್ಕೊಳ್ಳೋಣ. ಅದು ಚಿಟಪಟ ಅಂತ ಸಿಡಿಲಿ. ಸ್ನೇಹಿತರೆ ನೋಡಿ, ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈಗ ಒಂದು 3 ಹಣ್ಣಾಗಿರೋ ಹುಳಿ ಟೊಮೆಟೊ, ಸ್ವಲ್ಪ ಒಂದು 3 ಹಸಿಮೆಣಸಿನ್ಕಾಯಿ, ಒಂದು 3 ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ನನ್ನ ಹತ್ರ ಇಲ್ಲಿ ದಪ್ಪ ಮೆಣಸಿನ್ಕಾಯಿ ಇರಲಿಲ್ಲ, ಆದ್ದರಿಂದ ನಾನು ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ದಪ್ಪ ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು, ಈರುಳ್ಳಿ ಬೇಕಾದ್ರೂ ಉದ್ದುದ್ದಕ್ಕೆ ಹೆಚ್ಚಿ ಹಾಕೋಬಹುದು. ಈಗ ಇದನ್ನೆಲ್ಲ ಬಾಡಿಸ್ಕೊಂಬಿಡೋಣ. ಸ್ನೇಹಿತರೆ ನೋಡಿ, ಎಲ್ಲ ಹಾಕಿ ಬಾಡ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಅಡಿಗೆ ಅರಿಶಿಣ, ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಸಾಧ್ಯವಾದಷ್ಟು ಕಲ್ಲುಪ್ಪನ್ನೇ ಅಡಿಗೆಗೆ ಬಳಸಿ, ಆರೋಗ್ಯಕರ. ಸ್ನೇಹಿತರೆ ಎಲ್ಲ ನೋಡಿ, ಉಪ್ಪು ಅರಿಶಿಣ ಹಾಕಿದ್ಮೇಲೆ ಬಾಡ್ ಬಂದಿದೆ. ಈಗ ನಾನು ಒಂದು ದಪ್ಪು ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿ ಹಿಂಡ್ಕೊಂಡಿದ್ದೆ, ಅದನ್ನು ಸಂಪೂರ್ಣ ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ಈಗ ಇದಕ್ಕೆ ಉಪ್ಪೆಲ್ಲ ಹಾಕಿದ್ದೀವಿ. ನಾವೀಗ ಇದಕ್ಕೆ ಏನು ಹಾಕಬೇಕು ಅಂದರೆ ಬೆಲ್ಲ. ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಬೆಲ್ಲ ಹಾಕ್ಕೊಳ್ಳಿ. ಮಸ್ಟ್ ಆ್ಯಂಡ್ should ಇದಕ್ಕೆ ಬೆಲ್ಲ ಹಾಕಲೇಬೇಕು. ಮತ್ತು ಪುಡಿ ಹಿಂಗು. ಇದು ನಾವು ಖಾರ ಪೊಂಗಲ್ಗೆ ಸೈಡಲ್ಲಿ ನೆಂಚ್ಕೊಳ್ಳೋ ಹುಳಿ ಗೊಜ್ಜನ್ನ ನಾನು ಮಾಡ್ತಾಯಿದ್ದೀನಿ. ನಾವು ಮಾಡೋ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ವಿಧಾನಗಳಲ್ಲಿ ಮಾಡ್ತಾರೆ. ಸ್ನೇಹಿತರೆ ನೋಡಿ, ಕುದೀತಾ ಇದೆ ಹುಣಸೆ ಹುಳಿ. ಈಗ ನಾನು ಖಾರಕ್ಕೆ ಅನುಗುಣವಾಗಿ ಹುಳಿ ಪೌಡರ್ ಅಂದರೆ ಸಾರಿನ ಪೌಡ್ರನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ MTR rasam powder ಇದ್ದರೆ ಅಥವಾ ನೀವೇ ಮನೆಯಲ್ಲೇ ಮಾಡಿದಂಥ ರಸಂ ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೋಡಿ ಸ್ನೇಹಿತರೆ, ಅದು ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟು 2 ಸ್ಪೂನನ್ನು ಹಾಕಿ, ನೀವು ಮನೆಯಲ್ಲಿರೋ ಅಕ್ಕಿ ಹಿಟ್ಟಾದರೂ ಸರಿ, ಅಂಗಡಿಯಿಂದ ತಂದಿದ್ದಾದರೂ ಸರಿ, ಅದನ್ನು ಹಾಕಿ ಗಂಟಿಲ್ಲದೆ ಇದ್ದಂಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಗ್ಗಿಸ್ಕೊಂಬಿಡಿ. ಈಗ ಇದನ್ನು ತಿರ್ಗಾ ನಾವು ಒಂದ್ಸರಿ ಕುದಿಸ್ಕೊಂಬಿಟ್ರೆ ಗಟ್ಟಿಯಾಗುತ್ತೆ. ನಿಮಗೆ ಹೋಟೆಲ್ ಶೈಲಿಯಲ್ಲಿ, ಮದುವೆ ಮನೆ ಶೈಲಿಯಲ್ಲಿ ಕೊಟ್ಟಂತಹ ಹುಳಿ ಗೊಜ್ಜು ನಿಮಗೆ ಖಾರ ಪೊಂಗಲ್ಗೆ ನೆಂಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ರುಚಿಕರವಾದಂಥ ಹುಣಸೆ ಹುಳಿ ಗೊಜ್ಜು ರೆಡಿ ಆಯಿತು ಖಾರ ಪೊಂಗಲ್ಗೆ ನಂಚ್ಕೊಳ್ಳೋಕ್ಕೆ. ಇಷ್ಟು ಸಾಕು. ಈಗ ಇದನ್ನು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ, ನೀವು ಮಾಡ್ಕೊಳ್ಳಿ ಖಾರ ಪೊಂಗಲ್ ಜೊತೆಗೆ. ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಪ್ರೀತಿಯ ಸ್ನೇಹಿತರೆ, ಶರವಣಭವನ್, ಆರ್ಯಭವನ್ ಹೋಟೆಲ್ಗಳಲ್ಲಿ ಮತ್ತು ದೇವಸ್ಥಾನದಲ್ಲಿ ಮಾಡ್ತಕ್ಕಂಥ ಶೈಲಿಯಲ್ಲಿ ನಾನು ಖಾರ ಪೊಂಗಲ್ ಮತ್ತು ಅದಕ್ಕೆ ನಂಚ್ಕೊಳ್ಳುವಂಥ ಹುಳಿ ಗೊಜ್ಜು ಮಾಡೋ ವಿಧಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮನೆಯಲ್ಲಿ ನೀವು ಮಾಡ್ಕೊಳ್ಳಿ. ಹಾಗೆ ನಾನು ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಪ್ರೀತಿಯ ಸ್ನೇಹಿತರೆ ನೋಡಿ, ನಾನು ತಿಂಡಿ ತಿನ್ನೋಕೆ ಕೂತ್ಕೊಂಡಿದ್ದೀನಿ. ಶರವಣಭವನ್, ಆರ್ಯಭವನ್ ಹೊಟೇಲ್ ಶೈಲಿಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಸಿಗುವಂಥ ಶೈಲಿಯಲ್ಲಿ ನಾನು ಖಾರ ಪೊಂಗಲ್ ಮಾಡಿದ್ದೀನಿ, ಹುಳಿ ಗೊಜ್ಜನ್ನು ಸಹ ಮಾಡಿದ್ದೀನಿ. ಹೇಗೆ ಮಾಡೋ ಅನ್ನೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಮಾಡಿ ನೋಡಿ. ನಾಳೆ ಹೇಗಿದ್ದರು ಶನಿವಾರ ವೀಕೆಂಡು ಮಸ್ತ್ ಮಜಾ ಮಾಡೋ ಬದಲು ನಾವು ಈ ರೀತಿ ಅದ್ಭುತವಾದ ಆರೋಗ್ಯಕರವಾದ ತಿಂಡಿಗಳನ್ನ ಮನೆಯಲ್ಲೇ ಮಾಡಿಕೊಂಡು ತಿಂದು ಸಂತೋಷ ಪಡೋಣ. ಈಗ ನಾನು ತಿಂದು ಹೇಗಿದೆ ಅಂತ ಹೇಳ್ತೀನಿ. ಸಖತ್ ಬಿಸಿ ಇದೆ ರೀ. ಸೂಪರ್ ಸೂಪರ್ ಆಗಿದೆ ರೀ. ಹೇಳ್ತಿರೋದು ಅದ್ಭುತವಾಗಿದೆ, ಪದಗಳೇ ಇಲ್ಲ ವರ್ಣಿಸೋಕ್ಕೆ, ಅಷ್ಟು ಚೆನ್ನಾಗಿದೆ. ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.